ಬ್ಯಾಚ್ಲರ್ ಪಾರ್ಟಿ ಸಿಕ್ಕಿದ್ದು ಅಥವಾ ನನ್ಗೆ ಅವಕಾಶ ಬಂದಿದ್ದು ರಿಷಬ್ ಮಾಡಬೇಕಿತ್ತು ಈ ಪಾತ್ರ ಫಸ್ಟ್ ಸೊ ಎಲ್ರಿಗೂ ಗೊತ್ತಿರುತ್ತೆ ಅದು ಆ್ಯಂಡ್ ಕಾಂತಾರ ಹಿಟ್ ಆದ್ಮೇಲೆ ಆ ಕಡೆ ಈ ಥರದ್ದು ಆಗಲ್ಲ ಈಗ ಬೇರೆದು ಮಾಡಬೇಕು ಅಂತ ಆ ಕಡೆ ಹೋಗಿದ್ದೆ ಅಂಡ್ ರಿಷಬ್ಗೆ ತುಂಬ ಥ್ಯಾಂಕ್ಸ್ ಒಂದು ಒಳ್ಳೆ ಸಿನಿಮಾ ಮಾಡಿದ್ದು ಕಾಂತಾರ ಅಂತ ನನಗೆ ಬ್ಯಾಚ್ಲರ್ ಪಾರ್ಟಿಲಿ ಅವಕಾಶ ಸಿಕ್ತು ಅಂಡ್ ಅಭಿ ರಕ್ಷಿತ್ಗೆ ಇವಾಗಲೇ ಹೇಳಿದ್ದು ನಾಲ್ಕೈದು ಸಲ ಮೀಟ್ ಮಾಡಿದ್ರು ಇವಾಗಲೇ ನಾನೇ ಹೇಳಿದ್ದು ನನ್ನ ಫೇವ್ರೆಟ್ ಆ್ಯಕ್ಟರ್ ಅಂತ ಬೇರೆ ಹೇಳ್ದೆ ಥ್ಯಾಂಕ್ ಯು ಸೋ ಮಚ್ ತುಂಬ ಫಾರ್ಮಲ್ ಆಗಿ ಬೇರೆ ಮಾತಾಡಿದ್ದು ಯೋಗಿ ಅವರು ಅಂತ ಫಸ್ಟ್ ಮಾದ ಅಂದ್ಬಿಟ್ಟು ಆಮೇಲೆ ಅವರು ಇವರು ಅಂತ ಹಾಂ ಆಗಿಲ್ಲ ಅಂದರೆ ಮಾಮೂಲಿ ಹೆಸ್ರು ಗೊತ್ತಿಲ್ಲ ಅವ್ನಿಗೆ ನಾನು ನಿಜವಾದ ಹೆಸ್ರು ಗೊತ್ತಿಲ್ಲ ಯೋಚನೆ ಮಾಡಿ ಹೇಳ್ದೆ ಯಾಕಂದರೆ ಮಚ್ಚ ಮಚ್ಚ ಅಂತ ಮಾತಾಡ್ತೀವಲ್ಲ ಸರ್ ಗೊತ್ತಿಲ್ಲ ದಿಗಂತ ನಾನು ಒಂದು ಹದಿನಾರು ವರ್ಷದಿಂದ ಪರಿಚಯ ಪರಿಚಯ ಆದಾಗಿಂದೂ ಸಿನಿಮಾ ಮಾಡಬೇಕು ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಒಂದ್ ಕಡೆ ಕರೆದ್ರು ಮೀಟಿಂಗ್ ಎಲ್ಲ ಆಯ್ತು ಮೀಟಿಂಗ್ ಆದ್ಮೇಲೆ ಸಿನಿಮಾ ಯಾಕೋ ಟೇಕ್ ಟೇಕ್ ಆಫ್ ಆಗ್ಲಿಲ್ಲ ಅದಾದ್ಮೇಲೆ ಸಾಕಷ್ಟು ವರ್ಷ ಆದ್ಮೇಲೆ ನಾವು ಭೇಟಿ ಮಾಡ್ತಾನೆ ಇರ್ತೀವಿ ಅದಾದ್ಮೇಲೆ ಒಂದಿನ ಅಭಿ ರಕ್ಷಿತ್ ಅವರೆಲ್ಲ ಡಿಸೈಡ್ ಮಾಡಿ ಸಿನಿಮಾ ನಮ್ಮನ್ನ ಕಾಸ್ಟ್ ಮಾಡ್ಬೇಕು ಅಂದಾಗ ತುಂಬಾ ಖುಷಿ ಆಯ್ತು ನನ್ಗೆ ಅಂಡ್ ಒಂದು ಹೊಸ ಟೀಮ್ ಜೊತೆ ಕೆಲಸ ಮಾಡೋದು ಯಾವಾಗ್ಲೂ ತುಂಬಾ ಖುಷಿ ಆಗತ್ತೆ ಅಂಡ್ ಅದು ಬ್ಯಾಚುಲರ್ ಪಾರ್ಟಿ ಆಹಾ ಹೆಸರು ಕೇಳಿದ್ರೆ ಭಾರಿ ಖುಷಿ ಆಯ್ತು ಕರ್ಕೊಂಡು ಹೋದ ಬ್ಯಾಂಕಾಕ್ಗೆ ಒಂದಷ್ಟು ಒಂದ್ ದಿನ ಕೆಲಸ ಮಾಡದ್ವಿ ನಿದ್ದೆ ಮಾಡಕ್ ಅವಕಾಶ ಮಾಡ್ಲಿಲ್ಲ ನಮ್ ಡೈರೆಕ್ಟರ್ ನಮ್ಗೆ ಅಂದ್ರೆ ಅಷ್ಟು ಕೆಲಸ ಮಾಡಿದ್ರು ನಮಗೆ ಕೆಲಸ ನಮಗ್ ಸಿಗದೆ ಇದ್ರೆ ಸಾಕು ಅನ್ಸ್ತಾ ಇತ್ತು ಹುಡುಕದ್ ಬಿಡಿ ಸಿಗದೆ ಇದ್ರೆ ಸಾಕು ನಮ್ಗೆ ಅನಸ್ತಾ ಇತ್ತು ನಾವು ಯಾರ ಕೈಲೋ ಅಷ್ಟು ಕೆಲಸ ಮಾಡಿದ್ವಿ ಇಷ್ಟು ವರ್ಷ ಸಿನಿಮಾ ಮಾಡಿರೋದ್ರಲ್ಲಿ ಇಷ್ಟೊಂದು ಹಾರ್ಡ್ ವರ್ಕ್ ಹಾಕಿ ಕೆಲಸ ಮಾಡಿದಂತ ಸಿನಿಮಾ ಬ್ಯಾಚುಲರ್ ಪಾರ್ಟಿ ನಮ್ ಪ್ರೊಡ್ಯೂಸರ್ ಸ್ವಲ್ಪ ಭಯ ಭಯ ಇಟ್ ಕಲ್ಸಿದ ನಮ್ಗೆ